ಶೋಕಾಸ್ ನೋಟಿಸ್ ಆಗಿದೆ ಕಿಡ್ಕೊಂಡ್ ಬಂದ್ರೆ ಇಲ್ದೇದ್ರೆ ಯಾಕೆ ಇಡ್ಕೊಂಡ್ ಬರ್ತಿದ್ರು ಇಲ್ದ ಯಾಕೆ ಇಡ್ಕೊಂಡ್ ಬರ್ತಿದ್ರು ಬುಡಕ್ ಹಾಕೊಂಡು ಕೋತಿದ್ದೆ ನಲ್ಲಿ ಆಲ್ ರೈಟ್ ಒಂದು ರಿಮಾಂಡ್ ಮಾಡ್ಬಿಡಿ ಅಷ್ಟೇನೆ ಆ ಫೈಲ್ ತರಿಸಿ ರಿಮಾಂಡ್ ಮಾಡ್ಬಿಡಿ ಹಾ ಅವ್ರ ಮೆಮೋ ತಗೊಳ್ಳಿ ನೀವು ಸುಮ್ನೆ ಹಂಗ್ಯಾಕ್ ಮಾಡ್ತೀರಿ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಅವ್ರ ಮೆಮೋ ತಗೊಳ್ಳಿ ಲಿಸ್ಟ್ ಮಾಡಿಸಿ ಕೇಸು ಲಿಸ್ಟು ಹಾ ಎಸ್ ಎಸ್ ಪಿ ಯಲ್ಲಿ ಹಿಂದೆ ಇವ್ರು ಯಾರ ಬಂದ್ರೆ ಏನು ಮಾಡಬೇಕು ಎಸ್ ಪಿ ಶೋಕಸ್ ಶೋಕರ್ಸ್ ನೋಟಿಸ್ಗೆ ಅಲ್ಲ ಹಂಗಾಗೋದಿಲ್ಲ ಆಗೋದಿಲ್ಲ ಅದು ಎಸ್ ಪಿ ಅಲ್ಲಿ ನಿಂತು ಕೇಳಿದೆ ದುರಂಕಾರ ಬರ್ದಿರೋ ಅಂತದ್ದು ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇ ನೆನೆ ಅವ್ರ ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ ಆಮೇಲೆ ಫುಲ್ಲು ಸೊಂಟದ ಕೆಳಗಡೆ ದಿನ ಜನ್ಮ ಜಾಲ ಆಡ್ಬಿಡ್ತಾರೆ ಇಂಥ ಮಕ್ಳು ಅಂತ ಮಕ್ಳ ಅಂತ ಶುರು ಹಚ್ಕೊಂಡು ಇವ್ ನೀವುಗಳಿಂದ ಅಲ್ಲೋಗಿ ನಿಂತ್ಕೋಬೇಕು ಅಂತ ಆಗಲೇ ಅವ್ನಿಗೆಲ್ಲ ರೌಂಡ್ ಆಗಿರುತ್ತೆ ಆ ಪೆರೇಡ್ ನಲ್ಲಿ ಬಂತು ಅಂತಂದ್ರೆ ಬಂದೂಕನ್ ಕನ್ ಇದ್ರ ಮೇಲೆ ಒರೆಸಿ ಐವತ್ತು ರೌಂಡ್ ಓಡು ಅಂತ ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು ಹೆಸರು ಚೇಂಜ್ ಆಯ್ತು ಅಷ್ಟೇ ಭಾರತೀಯ ಸುರಕ್ಷಾ ಸಂಹಿತೆ ನಾಗರಿಕ ಸಂಹಿತೆ ಅಂತ ಎಲ್ಲ ಅನಾಗರಿಕರ ಈಗ್ಲೂನು ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರಲ್ಲ ಮುಂಚೆ ಕೊಟ್ಟಿದ್ದನ್ನು ವಾಪಸ್ ಹಾಕ್ಬೇಕು ಅಂತ ಜ್ಞಾನ ಇರ್ಲಿಲ್ವಾ ಮುಂಚೆ ಕೊಟ್ಟಿದ್ದು ಒಂದು ಹಾಕಿದ್ರು ಮೈಲಾಡ್ ಅದು ಹದಿನಾರನೇ ತಾರೀಕು ಆ ಊರಿಗೆ ಹೋಗಿದ್ದೆ ಅವ್ನು ಡ್ರೈವರು ಆ ಊರಲ್ಲಿ ಸಿಕ್ಕಿಲ್ಲ ನೆಕ್ಸ್ಟ್ ಇವಾಗ ಹೆಂಗ್ ಸಿಕ್ಕೊಟ್ನಂತ ಇವಾಗ ಸಿಕ್ಬಿಟ್ ಸಿಕ್ಬುಟ್ನಂತು ಅವ್ನ ಹೇಳ್ತಾನೆ ಬಂದಿದ್ರೆ ಅವತ್ತೇ ನಡೆದ್ ಬಿಡ್ತಾ ಇದ ಸ್ವಾಮಿ ಮಾವನ್ ಮನೆಗೆ ಅಂತ ಇವತ್ತ ಸಿಕ್ಬುಟ್ನಂತು ಅವ್ರು ಯಾರು ಕರ್ಕೊಂಡ್ ಬಂದಾರೋ ಅವ್ನ ಜೊತೆಗೆ ಅಲ್ವೋ ಅಕ್ಯೂಸ್ ಜೊತೆಗೆ ಯಾರು ಬಂದಾರೋ ಲೇ ಈ ಕಡೆ ಬಾರ ಇಲ್ಲಿ ಯಾರ್ ಯಾರು ಬಂದಾರೋ ನಿನ್ ಕಡೆಗೆ ಮಗ ಎಂಡತಿ ಮಕ್ಕಳು ಸೋದರ ಮಾವ ಯಾರು ಬಂದಾರೋ

ನಮ್ಮ ಕೋರ್ಟ್ ಅಲ್ಲಿ ಹೇಳಬೇಡಿ ಕಾಗಕ್ಕ ಗೊಪಕ್ಕ ಬಿಟ್ಬಿಡಿ ಸಾಕಲ್ಲಿ ಅದಕ್ಕೆ ನಾನು ಹೇಳಿದೆ ನೀವು ಅದಕ್ಕೆಲ್ಲ ಇಂಥದ್ದೆಲ್ಲ ಬರಬಾರದು ಕೋರ್ಟ್ ನಲ್ಲಿ ಯಾವತ್ತು ಒಂದಿನಕ್ಕೆ ವಾರಂಟ್ ಮಾಡೋ ಪದ್ಧತಿ ಇಲ್ಲ ಗೊತ್ತಾಯ್ತಲ್ಲ ವಕೀಲರುಗಳಿಗೆಲ್ಲ ಹೇಳಿ ಯಾಕೆಂದ್ರೆ ನಿಮ್ಗಳು ಸಹಕಾರ ಇಲ್ದಲ್ನ ಇಲ್ಲಿ ತೀರ್ಮಾನ ಮಾಡೋಕ್ಕಾಗಲ್ಲ ನಾವು ಇವಾಗ ನೀವು ಅಪಿಯರ್ ಆಗದೇ ಇದ್ರು ಕೂಡ ಯಾರನ್ನ ಹಮಿ ಕಸ್ಕೊಡ್ಬೇಕು ಆತನಿಗೆ ಗೊತ್ತಾಯ್ತಲ್ಲ ಕೊಟ್ಟೆ ನಾವು ತೀರ್ಮಾನ ಮಾಡೋವಂಥದ್ದು ಹಂಗೆಲ್ಲ ಏನು ಮಾಡೋ ಅಂಥದ್ದು ಇಲ್ಲ ಆತರ ಯಾರೋ ಅವ್ರು ಯಾರೋ ಬಂದ್ರು ಅಂತ ನಮ್ಗೆಲ್ಲ ಏನು ವಾಕ್ ಓವರ್ ಬೇಕಾಗಿಲ್ಲ ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ ಹಾ ಅಷ್ಟೇ ಸಿಂಪಲ್ ಈ ಮಳೆ ಬಂದಾಟ ಆಟ ನಿಂತೋಗ್ಲಿ ಅದ್ಯಾರ ಅವ್ರ ಮೇಲೆ ಅವ್ರಿಗೆ ಸಹ ಕಡಿಮೆ ಆಗಿಬಿಡ್ಲಿ ಅವಾಗ ನಾವು ಫೈನಲ್ ಗೆ ಹೋಗ್ಬಿಡ್ತೀವಿ ಅಂತದೇನಿಲ್ಲ ಇಲ್ಲಿ ಬ್ಯಾಟ್ ಕೊಟ್ಟಿದ್ದಾರೆ ನೀವು ಬೌಲಿಂಗ್ ಹಾಕಿ ನಾವು ಬಾರಿಸ್ತೀವಿ ಅರ್ಥ ಆಯ್ತಲ್ಲ ಆತನ ಹೊರಗೆ ಬರಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು ಇವತ್ತು ಎಷ್ಟು ಕಟ್ ತನ್ನ ಕಟ್ಟಿದ್ರೆ ಈಗಲೇ ಬಿಡ್ತೀನಿ ಮಾತಾಡ್ತೀನಿ ಬಂದಿದ್ದಾನಲ್ಲ ಹಿಂದುಗಡೆ ಅದಕ್ಕೆ ಕರೆಸಿರೋದು ಅವ್ನ ಎ ಟಿ ಎಮ್ ಆ ಟಿ ಎಮ್ ಯಾವ ಯಾವ ಕಾರ್ಡಿಂದ ತೆಗೀತೀರ ತೆಗೀರಿ ಬಾಂಡ್ ಅಮೌಂಟ್ ಏನಿದ್ರು ಮೀಟ್ ಮಾಡ್ತಾರೆ ಅಂತ ಹೇಳಿದ್ರು ಎಷ್ಟು He has betrayed the previous council. So you know, if, my lord, what is instructed, previous council also was here, my lord, And what have been instructed, my lord, that the matter was heard. That is what my lord, the previous council instructed. And my lord, this court came to the conclusion that, my lord, if it deposits the fine amount of 25,000, my lord, I'm not at all aware of what my lord has occurred on the last occasion. ओनली आंदेश सेक्शन मलाड गया है बे डी प्रीवियस काउंसिल तो मलाडी एग्रीड मलाडी आप यूट कमेंट सबमिट बिफोर डी कोर्ट मलाडी आल्सो वेटेड इन ऑल फेयरनेस प्राइड वाज़ हियर और ये अलग तो रह लाये ना एनएनपी दे दर मलाडी वाज़ हियर एंड तो डेट एक्शन मलाडी लाला मार्गली और दुटकटली फर्स्ट आज द टर्टी बंदे हईकोर्ट नोटिस విల్ ఐ గెట్ ఎనిషన్ కస్టడి నో ఇన్ ఫ్యాక్ట్ వి ఆర్ ది కస్టోడి కౌన్సిల్ సే సార్ అనేబల్ టు సో ప్లీజ్ ఇష్యూ ఎన్యూ అంద మోస బుడోతారా ಏನ ಅಂತ ಮಹತ್ ಕಾರ್ಯ ಇದ್ದಿದ್ದು ರಾಜಕಾರ್ಯ ಕೇಳಿ ಏನಂತ ಅದನ್ನ ಹೇಳಕ್ಕೆ ಅವ್ರ ಎಸ್ ಪಿ ಇಲ್ಲ ಇವ್ರು ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸಿ ಬಾ ಹೋಗು ಅಂತ ಅವ್ರು ಹೋಗ್ಬೇಕು ಇವತ್ ಸಿಕ್ತವ್ ಅವತ್ ಸಿಗಲ್ವಾ ಗಿರೋ ಬೆಲೆ ವಾರೆಂಟ್ ಗಿರಬೇಕು ಈಗ ನ ಅವ್ರು ಬುಡಕ್ ಹಾಕೊಂಡು ಕೂತ್ಕೊಂಡ್ರು ಯಾಕೆ ಇಲ್ಲ ಅಂತ ಬರ್ದಾಕ ನೋಡ್ಕೊತೀನಿ ಆಮೇಲೆ ಅಂತ ಎಂತ ಅವ್ನು ಬರ್ದಾಕ್ತ ಇವಾಗ ಶೋ ಕಾಸ್ ಅಂದ್ವಿ ನೋಡಿ ಅದು ಎನ್ ಡಬ್ಲ್ಯೂ ಗಿಂತ ಪವರ್ಫುಲ್ ಯಾಕೆಂದ್ರೆ ಇವ್ರು ಬಿಡಕ್ ಬಂತಲ್ಲ ಈಗ ಅದಕ್ಕೆ ಶೋ ಕಾಸ್ ಅಂತ ಕರೆದು ಅಲ್ಲ ಬಂತದು ಕ್ರೈಮ್ ಮೀಟಿಂಗ್ ಏನ್ ಕತೆ ಕಲ್ಲಿಸ್ತಾರ ಕೂತ್ಕೊಂಡಲ್ಲಿ ಕೇಳಿ ನೋಡೋಣ ಯಾರಂತೆ ನೋಡಲ್ಲ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡಕ್ಕೆ ಯಾರು ಇಲ್ಲ ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ನ ಮಾಡೋದಕ್ಕೆ ಅದನ್ನ ಹಿಂದೆ ಹೇಳಾಗಿದೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಬೇಕು ಅಂತ ಈಗ ಹೋಗಿ ಕೇಳಿ ಅವ್ರು ಹೇಳಿದ್ರು ಅವ್ರು ಹೇಳ್ತಾರೆ ಸ್ವಾಮಿ ಮೆನ್ ಶಾರ್ಟೇಜು ಒಬ್ಬ ನೆಡಿಯಕ್ ಐದು ಸಾವಿರ ಜನ ಹೋಗ್ತಾರೆ ಒಬ್ಬ ನೆಡಿಯಕ್ಕೆ ಐದು ಸಾವಿರ ಜನ ಹೋಗ್ತಾರೆ ಮೆನ್ ಶಾರ್ಟೇಜ್ ಆಗ್ದಲ್ಲಿ ಇನ್ನೇನಾಗುತ್ತೆ ಮೆನ್ನು ಶಾರ್ಟೇಜ್ ಮೆಟೀರಿಯಲ್ ಶಾರ್ಟೇಜ್ ಬುದ್ಧಿ ಅಂತ ಕೆಲಸ ಮಾಡಿದ್ರೆ ಏನ್ ಬೇಕಾದ್ರಾಗತ್ತೆ ಇವಾಗ ಬರ್ಲಿಲ್ವಾ ಹೆಂಗ್ ಬಂದ್ಬಿಟ್ಟ ಅವನು ಕೇಳಿ ಕೇಳಿ ತಪ್ಪಿತಸ್ತಾಗಿದ್ದಾನೆ ಎರಡು ಕೋರ್ಟ್ ಕನ್ವೆಕ್ಷನ್ ಆಗಿದೆ ಓಡಾಡ್ಕೊಂಡು ತಿರ್ಕೊಂಡಿದಾನೆ ಬೀದಿನಲ್ಲಿ ಇವತ್ತೆಂಗ್ ಹೆಂಗ್ ಸಿಕ್ಬಿಟ್ನಂತೆ ಅವ್ರಿಗೆ ಅವತ್ತೂರಿಂದ ಹೋದವನು ಇವತ್ತೆಂಗ್ರಿ ಸಿಕ್ತಾ ಚಿನ್ನಪ್ಪನವ್ರೆ ಶೋಕಾಸ್ ನೋಟಿಸ್ ಅಂದ್ರೆ